ಓಂ ಗುರುಭ್ಯೋ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಈಗ ಸವಿಸ್ತಾರ ಮಂಡಲ ಸಿಹಂ ನಭೋ ಮಂಡಲ ಸಿಹ ವರಪ್ರಧಾನಮಿ ಶಿಶುಹರ್ತಂ ಭಾವಸ್ಯಂ ಯೋದಿತಯೋ ಶಿಶುಪೋಷಣಾರ್ಥಃ ಪಂಚಭೂತಾತ್ಮಕಂ ಯಚ್ಚ ಜ್ಞಾನೇಶ ಸಿಂಧು ದರ್ಪಣ. ನೋಡಿ, ಮಕ್ಕಳಲ್ಲಿ ಈಗಿನ ಕಾಲಘಟ್ಟದಲ್ಲಿ, ಇಂದಿನ ಕಾಲಘಟ್ಟದಲ್ಲಿ ನಾವೇನಾದರೂ ರೋಗಮಯವಾಗಿದ್ದೀವಿ ಎನ್ನುವುದಕ್ಕೆ ಅರ್ಥ ಸೂಚಿಸ್ತಕ್ಕಂಥದ್ದು ಅರವತ್ತು ಎಪ್ಪತ್ತು ವರ್ಷಗಳ ಮೇಲೆ ರೋಗ ಬಂದಿದೆ ಎನ್ನುವಂತಹ ವಾಡಿಕೆ ಇತ್ತು. ಈಗಿನ ಕಾಲಘಟ್ಟದಲ್ಲಿ ಗರ್ಭದಲ್ಲಿದ್ದಾಗಲೇ, ತನ್ನ ತಾಯಿಯ ಉದರದಲ್ಲಿದ್ದಾಗಲೇ ಮಕ್ಕಳಿಗೆ ರೋಗ ಇರುತ್ತೆ ಅಂತ ಈ ಕಾಲಘಟ್ಟಕ್ಕೆ ನಾವು ತಲುಪಿದ್ದೀವಿ. ಇದಕ್ಕೆ ಕಾರಣಗಳು ಫಸ್ಟು ಮಾತೃಕನ್ಯಾಸಗಳು. ತಾಯಿಯು ಸೇವನೆ ಮಾಡತಕ್ಕಂತಹ ಊಟದ ವ್ಯವಸ್ಥೆಗಳಲ್ಲಿ ವಾತಜ, ಕಪ್ ಕಪಜ ಮತ್ತು ಪಿತ್ತಜಗಳು ಸ್ತೋತ್ರಸಗಳಲ್ಲಿ ರಜ್ಜುಕೂಟಗಳ ಲಲಾಟದಲ್ಲಿ ಸೇರಿ ವ್ಯತ್ಯಾಸೀಕರಣವಾದಂತಹ ಸಂದರ್ಭದಲ್ಲಿ ಇದು ತೊಂದರೆಯಾಗುತ್ತೆ. ಹಾಗಾದ್ರೆ ಹಿಂದಿನ ಕಾಲಘಟ್ಟದಲ್ಲಿ ಹೇಗಿತ್ತು, ಈಗಿನ ಕಾಲಘಟ್ಟವನ್ನು ನಾವು ಸ್ಮರಿಸುವಂತಹ ಈ ಒಂದು ವ್ಯಾಖ್ಯಾನವನ್ನು ತಿಳಿಸಿದಂತಹ ಸಂದರ್ಭದಲ್ಲಿ ಏನು ಆಗಿರುತ್ತೆ, ವಾತಜ ಪಿತ್ತಜ ಕಪಜ. ಒಂದು ಮಗು ಒಂದು ಪೋಷಣೆ ಆಗ್ಬೇಕಾಗಿದ್ರು ಕೂಡ ತಾಯಿಯ ತನ್ನ ಜಠರದಲ್ಲಿ ಅಂಕುಶಾರ್ಪಣಂ ಸ್ವದೀರ್ಘೋ ಮಂಡಲಸ್ಯಹಂ ಪ್ರಭುಕೂಟಃ ದಾನವತಾರಂ ಕಿತಃ ವರ್ತುಲಕಾರಹಂ ಮನಸಃ ಬ್ರಹ್ಮಾನಂದಂ ಕಲ್ಪಿತಃ ಅಂತ ಹೇಳುತ್ತೆ. ಯದ್ಭಾವಂ ತದ್ಭವತಿ. ನಮ್ಮ ಭಾವನೆ ಹೇಗಿರುತ್ತೋ ಭಾವನೆಗೆ ತಕ್ಕನಾಗಿರ್ತಕ್ಕಂತಹ ಶಕ್ತಿ ಪ್ರಕೃತಿಯಲ್ಲಿರುತ್ತೆ, ಅದೇ ತನ್ನ ಶಕ್ತಿಯನ್ನು ಕಾಪಾಡುತ್ತೆ. ಅದೇ ರೀತಿ ಭಾವನೆಯಿಂದಲೇ ಉತ್ಪತ್ತಿಯಾಗುತ್ತೆ ಮಗುವಿನ ಆಗು ಹೋಗುಗಳ ಪಾಠ್ಯಕ್ರಮಗಳ ವ್ಯತ್ಯಾಸೀಕರಣಗಳಾಗಬೇಕಾಗಿದ್ರೆ ತನ್ನ ನಾಭಿಯಿಂದ ಏನು ನಾಭಿಯಲ್ಲಿ ತನ್ನ ತಾಯಿಯ ಎಲ್ಲ ಜೀವರಸಗಳನ್ನ ಮಗು ಮಗು ಜೀವಂತವಾಗಿ ಬದುಕಬೇಕು ಅಂದಾಗ ನಾಭಿಯಿಂದ ತನ್ನ ಸ್ಪೃಶ ಸ್ತೋತ್ರಸಗಳಿಂದ ನೂರ ಹದಿನೆಂಟು ಸ್ತೋತ್ರಸಗಳ ವಿಧಾನದಿಂದ ನಾಭಿಯಿಂದ ಪಡೆದುಕೊಂಡು ತನ್ನ ಜೀವನವನ್ನು ಕಳೆಯುತ್ತೆ. ಜೀವ ಸದೃಢವಾದ ನಂತರ ಬಲಿತ ಮೇಲೆ ಪ್ರಾಕೃತಿಕ ದರ್ಪದಲ್ಲಿ ಹೊರಗೆ ಬರುತ್ತೆ ಮಗು. ಹೊರಗೆ ಬಂದ ತಕ್ಷಣದಲ್ಲಿ ಅದಕ್ಕೆ ರೋಗ ಮುಖ್ಯವಾಗಿ ಬರ್ತಕ್ಕಂಥದ್ದು ಜಾಂಡೀಸ್, ಅಂದ್ರೆ ಭೂ ಕಾಮಲೆ ರೋಗ ಅಂತ ಅದಕ್ಕೆ ಹೆಸರು. ಮಗು ಹುಟ್ಟಿದ ತಕ್ಷಣ ಮೂರು ದಿವಸಕ್ಕೆ, ನಾಲ್ಕು ದಿವಸಕ್ಕೆ, ಐದು ದಿವಸಕ್ಕೆ ಕಾಮಲೆ ರೋಗ ಬಂದ್ಬಿಡ್ತು ಅಂತ ಹೇಳಿರ್ತಾರೆ ಸಾಮಾನ್ಯವಾಗಿ. ಇದು ಬರಲು ಬಹುಮುಖ್ಯವಾಗಿರ್ತಕ್ಕಂಥದ್ದು ನೋಡಿ, ಗರ್ಭವತಿಯರಲ್ಲಿ ಅತಿಯಾದ ಹುಳಿ, ಅತಿಯಾದ ಉಪ್ಪು, ಅತಿಯಾದ ಖಾರ ಸೇವನೆಯಿಂದ ಬರ್ತಕ್ಕಂಥದ್ದು. ಇವರು ಯಾವಾಗ ಗರ್ಭವತಿಯವರಲ್ಲಿ ಅದನ್ನ ಯಥೇಚ್ಛವಾಗಿ ಸೇವನೆ ಮಾಡಿರ್ತೀರೋ ಆ ಸಂದರ್ಭದಲ್ಲಿ ಶರೀರದಲ್ಲಿ ಏನು ರಕ್ತಗತದಲ್ಲಿ ಸೇರಿ ರಕ್ತದಿಂದ ರೋಗಮಯವಾದಂತಹ ಒಂದು ಜೀವಕೋಶಗಳು ಉದಯವಾಗಿರುತ್ತೆ.
ಇದನ್ನು ನಿವಾರಣೆ ಮಾಡುವುದಕ್ಕೋಸ್ಕರವಾಗಿ ತಾಯಿಯವರು ಕೂಡ ಸೇವನೆ ಮಾಡತಕ್ಕಂತಹ ಕಟ್ಟುನಿಟ್ಟಿನ ಭಾಗ್ಯಗಳು, ಅಭಿರುಚಿಯ ಪಕ್ವಾನ್ನಗಳು ಸಮತೋಲನವಾಗಿದ್ದಿದ್ದೆ ಆದರೆ ಮ ಹುಟ್ಟುವಂತಹ ಮಕ್ಕಳಿಗೆ ರೋಗವು ಸ್ವಲ್ಪ ಸದೃಶ ಆದನಲ್ಲಿ, ಅಂದರೆ ಕಡಿಮೆ ಸ್ಥಿತಿಯಲ್ಲಿ ಬೆಳವಣಿಗೆ ಆಗಿರೋದಕ್ಕೆ ಅವಕಾಶವಾಗಿರುತ್ತೆ. ಅದರ ಜೊತೆಯಲ್ಲಿ ಅನುವಂಶೀಯ ಗುಣಗಳು ಅಂದ್ರೆ ಗುಣಾತತ್ವದ ಸಿಂಧೂರಗಳಲ್ಲಿ ಅನುವಂಶೀಯ ಗುಣಾತತ್ವಗಳ ರಹಸ್ಯಗಳ ಭೇದಗಳು ವ್ಯತ್ಯಾಸೀಕರಣವಾದಾಗ ಪಟಲ ಸಶ್ರಮದಲ್ಲಿ ಬಂದು ಸೇರಿರುತ್ತೆ. ಪಟಲ ಸಶ್ರಮದಲ್ಲಿ ಬಂದು ಸೇರಬೇಕಾಗಿದ್ರೆ ವಾತಜ, ಪಿತ್ತಜ, ಕಪಜ, ವಾತ ಪಿತ್ತ ಕಪಗಳು ಸಕ್ಷುಷಿತ ಸ್ತೋತ್ರಸ್ನಲ್ಲಿ ಸೇರಿ ವ್ಯತ್ಯಾಸೀಕರಣದಲ್ಲಿ ವ್ಯತ್ಯಾಸವಾಗುತ್ತೆ. ಬಹು ಮುಖ್ಯವಾಗಿರ್ತಕ್ಕಂಥದ್ದು ಕಫ ರೋಗ ಮಕ್ಕಳಿಗೆ ಕಟ್ಟುವಂಥದ್ದು ಸಹಜವಾಗಿರ್ತಕ್ಕಂಥದ್ದು. ಇದು ಅನುವಂಶೀಯ ಗುಣತತ್ವಗಳು ಹನ್ನೆರಡು ಪರ್ಸೆಂಟ್ ಇರುತ್ತೆ. ಎರಡನೇದು ಭಾಗ ತಾಯಿಯು ತನ್ನ ಸೇವನೆ ಮಾಡ್ತಕ್ಕಂಥ ಹುಳಿ, ಉಪ್ಪು, ಒಗರು, ಕಹಿಗಳ ಸಮಾನತ್ವದ ವ್ಯತ್ಯಾಸೀಕರಣದಿಂದಲೂ ಇದು ಬರುವ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಇದನ್ನ ತಾವುಗಳು ತಾಯಂದಿರಾದವರು ಬಹಳ ಸುಭಿಕ್ಷವಾಗಿ ನಡ್ಕೊಳ್ಳುವಂತಹ ಒಂದು ಸ್ಥಿತಿಯಾಗಿರುತ್ತೆ. ಕಫ ರೋಗವು ಮಕ್ಕಳಿಗೆ ಜಾಸ್ತಿ ನೋಡಿ, ಕಫ ಕಟ್ಟಿದ್ದೆ ಆದ್ರೆ ಮಕ್ಕಳು ಆಗ್ತಾನೆ ಈ ಗಂಟ್ಲಲ್ಲಿ ಕಫ ಕಟ್ಟಿ ತೊಗಟೆ ಬರುತ್ತೆ. ಮಗು ಜಾಸ್ತಿ ಬಿಕ್ಕಳಿಕೆಯಿಂದ ಎಷ್ಟೋ ಮಕ್ಕಳಿಗೆ ಅಧಿಕವಾಗಿರ್ತಕ್ಕಂತಹ ಹೃದಯ ಸ್ಥಾನ, ಅಪಧಮನಿಗಳು, ಅಭಿಧಮನಿಗಳು, ಸ್ತೋತ್ರಸ್ಸುಗಳು, ರಜ್ಜುಕೂಟಗಳು ಎಂಬ ಕಿಣ್ವ ವ್ಯೂಹಗಳು, ಮೂತ್ರಪಿಂಡಗಳ ವ್ಯತ್ಯಾಸಗಳು, ರಕ್ತ ಪರಿಚಲನೆಯ ಅಂಗವ್ಯೂಹಗಳಲ್ಲಿ ಭಾಗ ಸರಾಗವಾಗಿ ರಕ್ತ ಪರಿಚಲನೆಗಳು ಆಗಬೇಕಾಗಿದ್ರು ಕೂಡ ಇದು ಕಫ ಕಟ್ಟಿದ್ದೆ ಆದ್ರೆ ಏನಾಗುತ್ತೆ, ರಕ್ತ ಪರಿಚಲನೆಯಲ್ಲಿ ಸ್ತಂಭನಗೊಂಡು ಮುಖ್ಯವಾಗಿರ್ತಕ್ಕಂಥದ್ದು ಬೂದು ರೋಗ, ಕಾಮಲೆ ಒಂದು ಮತ್ತು ಕಫ, ಎರಡು ಮಕ್ಕಳಿಗೆ ಬಾಧೆ ಕೊಡ್ತಕ್ಕಂತಹ ರೋಗಗಳು. ಅದಕ್ಕಷ್ಟು ಜನ ಎಳವು ಅಂತ ಕರೀತಾರೆ ಮತ್ತು ಅಷ್ಟು ಜನ ಕಫ ಕಟ್ಟಿರ್ತಕ್ಕಂಥದ್ದು ನಿವಾರಣೆ ಆಗುವುದಕ್ಕೆ ಒಂದಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಔಷಧಿ ಇದೆ. ಆಡು ಮುಟ್ಟಿನ ಬೇರು ಅಂತ ಕರೀತಿದ್ರು ನೋಡಿ. ಇಂದಿನ ಕಾಲಘಟ್ಟದಲ್ಲಿ ಮಕ್ಕಳನ್ನು ಪೋಷಣೆ ಮಾಡುವಾಗ ಬಾಲ್ಯದಲ್ಲಿ ಮಗು ಹುಟ್ಟಿದಂತಹ ಸಂದರ್ಭದಲ್ಲಿ ಹದಿನೈದು ದಿವಸಗಳ ಕಾಲ ಔಡಲ ಎಣ್ಣೆಯಿಂದ ಶುದ್ಧೀಕರಣ ಮಾಡತಕ್ಕಂಥ ಒಂದು ಸ್ಥಿತಿ ಇಂದಿನ ಕಾಲಘಟ್ಟದಲ್ಲಿ ಇತ್ತು. ಔಡಲ ಎಣ್ಣೆ ಸಹಸ್ರ ಜೀವಕೋಶಗಳ ಅಭ್ಯುದಯಾನಂದಗಳನ್ನ, ಕೆಟ್ಟ ಏನು ಟ್ಯಾಕ್ಸಿ ನಿಧಿಯನ್ನು ಹೊರಸೂಸುವಂತಹ ಒಂದು ವಿಚಾರವಾಗಿರುತ್ತೆ ಔಡಲ ಎಣ್ಣೆ. ನೋಡಿ, ತಾಯಿ ಆಹಾರಗಳನ್ನು ವಿಪರೀತವಾಗಿ ಹುಳಿ, ಒಗರು, ಕಹಿ ಮತ್ತು ಖಾರಗಳನ್ನು ತಿಂದಾಗ ಈ ಮಗುವಿನ ಜಠರಾಗ್ನಿಯಲ್ಲಿ ಸೇರಿ ಜಠರವು ಶುದ್ಧಿ ಆಗಿರುವುದಿಲ್ಲ. ಹಾಗಾಗಿ ಇಂದಿನ ಕಾಲಘಟ್ಟದಲ್ಲಿ ಮಗು ಹುಟ್ಟಿದ ಮೂರು ದಿವಸದಿಂದ ಒಂದು ತಿಂಗಳವರೆಗೂ ಕೂಡ ಎಣ್ಣೆಗಳನ್ನು ಇಡ್ತಿದ್ರು. ಎಣ್ಣೆ ಅಂತ ಹಾಕ್ತಿದ್ರು ಹಿಂದೆ. ಏನೆಂದ್ರಲ್ಲಿ ಹಾಕ್ತಿದ್ರು? ಅಷ್ಟು ಔಡ್ಲೆಣ್ಣೆ, ಚಿಟ್ಟ ಔಡ್ಲೆಣ್ಣೆಯಲ್ಲಿ ಆಡುಮುಟ್ಟಿನ ಸೊಪ್ಪಿನ ಬೇರು, ರಾವಂಚಕ, ಭದ್ರನಾಥ, ಭದ್ರಮುಷ್ಟಿ, ಸೀಗೆ ಹಾಲುಗಳನ್ನು ಹುಯ್ತಿದ್ರು. ಇದಕ್ಕೆ ಕಾರಣಗಳೇನು ಅನ್ನುವಂಥದ್ದು ಏನಂದ್ರೆ, ಜಠರಾಗ್ನಿಯು ಶುದ್ಧವಾಗಲಿ, ಪಳೆವಳಿಕೆಯ ರಸಸಾರ ಸಿಂಧೂರಗಳು ಭಾಗ ವ್ಯತ್ಯಾಸೀಕರಣದ ಭಾಗ ತಾಯಿಯ ಇಂದ ಬಂದಿರತಕ್ಕಂತಹ ಮಗುವಿಗೆ ಬಂದಿರತಕ್ಕಂತಹ ವಾತಜ ಪಿತ್ತಜ ಕಫಗಳು ಶುದ್ಧಿಯಾಗಿ ಅದು ಶ್ರೇಯಸ್ಸನ್ನು ಕೊಡ್ಲಿ ಅಂತ ಒಂದು ಭಾಗ್ಯಕ್ಕೋಸ್ಕರವಾಗಿ ಮಾಡ್ತಿದ್ರು. ಹಾಗಾಗಿ ಈ ಕಫ ನಿವಾರಣೆ ಆಗ್ಬೇಕಾದ್ರೆ ಆಡುಮುಟ್ಟಿನ ಬೇರನ್ನ ತಂದು ಒಣಗಿಸಿ ಕುಟ್ಟಿ ಪುಡಿ ಮಾಡಿ, ಅಥವಾ ಹಸಿಯ ಬೇರಂತೂ ಗ್ರಾಮೀಣ ಪ್ರದೇಶದಲ್ಲಿ ಸಿಕ್ಕುತ್ತೆ, ಆಡುಮುಟ್ಟಿನ ಬೇರೆ ಅಷ್ಟು ಜನ ಈಗಿನ ಕಾಲದಲ್ಲಿ ನೋಡಿರುವುದಿಲ್ಲ. ಆದರೆ ಆ ಬೇರನ್ನು ತಂದು ನಾವು ಕುಟ್ಟಿ ಪುಡಿ ಮಾಡಿ ಮೇಕೆಯ ಹಾಲಿನಿಂದ ಮೇಕೆ ಹಾಲಿನಿಂದ ಒಂದು ಮೂರು ಒಟ್ಟು ಪ್ರಮಾಣ, ಮೂರು ತೊಟ್ಟು ಅಂತ ಹೇಳ್ತೀವಲ್ಲ, ಆ ಪ್ರಮಾಣ ಐದರಿಂದ ಎಂಟು ದಿವಸಗಳ ಕಾಲ ಮಗುವಿಗೆ ಹಾಕಿದ್ದೆ ಆದ್ರೆ ಖಂಡಿತವಾಗಿ ಕಫವೆಲ್ಲವೂ ಕರಗಿ ನೀರಾಗುತ್ತೆ. ಅದರ ಜೊತೆಗೆ ಕುಪ್ಪೆ ಸೊಪ್ಪು ಅಂತ ಬರುತ್ತೆ. ಆ ಕುಪ್ಪೆ ಸೊಪ್ಪನ್ನು ತಂದು ಮಂದಲದಲ್ಲಿ ಹರಿದು, ಮಂದಲ ಅಂದ್ರೆ ಮೇಲೆ ಭಾಗ ಯಾವುದು ವ್ಯತ್ಯಾಸ ಆಗದಿಲ್ದಂಗೆ ಅರೆದು ಅದನ್ನ ಚೌಂತಕಿ ಎಂಬತಕ್ಕಂಥ ಅವಿಜದಿಂದ ಪುಡಿ ಮಾಡಿ ಅದನ್ನ ನಾಲ್ಕು ನಾಲ್ಕು ಬಟ್ಟು ನೆಕ್ಕಿಸಬೇಕಾಗುತ್ತೆ. ಮೂರನೆಯದು ಅರಿತಕಿ, ಅಳ್ಳೆಕಾಯಿ ಅಂತ ಬರುತ್ತೆ. ಅರಳೆಕಾಯಿಯನ್ನು ತಂದು ಜೇನುತುಪ್ಪದಲ್ಲಿ ತೇದು, ಜ್ಯೇಷ್ಠ ಮಧು ಸ್ವಲ್ಪ, ಜ್ಯೇಷ್ಠ ಮಧು ಅಂತ ಬರುತ್ತೆ, ಅದು ಒಂದು ಮೂಲಿಕೆ, ಅದನ್ನ ತೇದು ಐದು ದಿವಸ ಕಾಲ ಅಥವಾ ಒಂದು ಏಳು ದಿವಸಗಳ ಕಾಲ ತೇದು ಅದನ್ನು ಒಂದು ಸಣ್ಣ ಎರಡು ಕರ್ಷ ಪ್ರಮಾಣ ನೆಕ್ಕಿಸಿದ್ದೆ ಆದರೆ ಖಂಡಿತವಾಗಿ ಮಕ್ಕಳಿಗೆ ಕಫ ರೋಗ ನಿವಾರಣೆ ಆಗುತ್ತೆ. ಕಫವು ಯಾವಾಗ ಹೋಗುತ್ತೋ ರಕ್ತ ಪರಿಚಲನೆ ಸರಿಯಾಗಿ ಆಗುತ್ತೆ. ಅಪಧಮನಿಗಳು ಅಂದರೆ ರಕ್ತವನ್ನು ಶುದ್ಧಿಗೊಳಿಸ್ತಕ್ಕಂಥ, ಶುದ್ಧಿ ಮಾಡಿ ನಮ್ಮ ಶಾರೀರಿಕದಲ್ಲಿ ಪಸರ್ತಕ್ಕಂಥದ್ದು. ಅಪಧಮನಿಗಳು ಅಶುದ್ಧ ರಕ್ತವನ್ನು ತೆಗೆದುಕೊಂಡು ಬಂದು ಶರೀರದಲ್ಲೆಲ್ಲ ಪಸರಿಕೆ ಮಾಡತಕ್ಕಂತಹ ಯುವಕಮಂಡಲ ಒಳಿತಾಗಲಿ, ಸರ್ವರಿಗೂ ಶಾಂತಿ ಸಿಕ್ಕಲಿ ಅಂತ ಹಾರೈಸುತ್ತಾ, ಮತ್ತು ಆ ಮೂಲಿಕೆಗಳನ್ನು ತಾವು ಕೂಡ ಪಡೆದುಕೊಂಡು, ಇಲ್ಲದಿದ್ದರೆ ಇಲ್ಲಿ ಸಿಕ್ಕುತ್ತೆ, ಪಡೆದುಕೊಂಡು ನೀವು ಮಕ್ಕಳನ್ನ ಸುಭಿಕ್ಷವಾಗಿ ಆರೋ ಆರೋಗ್ಯವಂತರನ್ನಾಗಿ ತಾವು ಬೆಳೆಸಬಹುದು.